मान्यवर, अभी एक फैशन हो गया है, अभी एक फैशन हो गया है, आंबेडकर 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 आंबेडकर। इतना नाम अगर भगवान का लेते तो सात जन्मों तक स्वर्ग मिल जाता। अच्छी बात है ना? ना सुनिए तो।
SION kannada ವೀಕ್ಷಕರೇ, ಒಂದು ಬ್ರೇಕಿಂಗ್ ನ್ಯೂಸ್ ಅಪ್ಡೇಟ್ ಆಗ್ತಾ ಇದೆ. ಏನಂತಂದ್ರೆ, ಶಾಸಕ ಸ್ಥಾನದಿಂದ ಆ ಗಾಲಿ ಜನಾರ್ದನ್ ರೆಡ್ಡಿ ಆ ಒಂದು ಅವರು ಅಮಾನತುಗೊಂಡಿದ್ದಾರೆ. ಇದು ಸಹಜ ಒಂದು ಪ್ರಕ್ರಿಯೆ. ಗಾಲಿ ಜನಾರ್ದನ್ ರೆಡ್ಡಿ ಅವರಿಗೆ ವಿಶೇಷ ಸಿಬಿಐ ನ್ಯಾಯಾಲಯ ಪಕ್ಷೇತರ ಶಾಸಕ ಬಿಜೆಪಿ ಬೆಂಬಲಿತ ಜನಾರ್ದನ್ ರೆಡ್ಡಿ ಏನು ಅಪರಾಧಿ ಅಂತ ಹೇಳಿ ಏಳು ವರ್ಷಗಳ ಕಾಲ ಅವರಿಗೆ ಶಿಕ್ಷೆ ನೀಡೋದ್ರಿಂದ ಸ್ಪೀಕರ್ ಯು ಟಿ ಖಾದರ್ ಶಾಸಕ ಜನಾರ್ದನ್ ರೆಡ್ಡಿ ಅವರನ್ನ ಶಾಸಕ ಸ್ಥಾನದಿಂದ ವಜಾಗೊಳಿಸಿದ್ದಾರೆ. ಈ ಈ ಈ ಕುರಿತಂತೆ ಕರ್ನಾಟಕದ ವಿಧಾನಸಭೆಯ ಕಾರ್ಯದರ್ಶಿ ಎಂ ಕೆ ವಿಶಾಲಾಕ್ಷಿ ಅಧಿಸೂಚನೆಯನ್ನು ಕೂಡ ಹೊರಡಿಸಿದರೆ, ಮೇ ಆರನೇ ತಾರೀಕು ಹೈದರಾಬಾದ್ನ ವಿಶೇಷ ಸಿಬಿಐ ನ್ಯಾಯಾಲಯ ಅಕ್ರಮ ಗಣಿಗಾರಿಕೆ ಪ್ರಕರಣದಲ್ಲಿ ತೊಡಗಿದ್ದಾರೆ ಅಂತ ಹೇಳಿ ಶಾಸಕ ಜನಾರ್ದನ್ ರೆಡ್ಡಿ ವಿರುದ್ಧ ತೀರ್ಪನ್ನು ಕೊಡಲಾಗಿತ್ತು. ಈಗ ಭಾರತ ಸಂವಿಧಾನ one ninety one section one E ವಿಧಿಯ ನಿಬಂಧನೆಗಳ ಪ್ರಕಾರ ಗಂಗಾವತಿ ಶಾಸಕ ಜನಾರ್ದನ್ ರೆಡ್ಡಿ ಅವರನ್ನ ಅನರ್ಹಗೊಳಿಸಲಾಗಿದೆ. ಅಂದ್ರೆ ಯಾರೇ ಕ್ರಿಮಿನಲ್ ಅಪರಾಧ ಅಡಿಯಲ್ಲಿ ಐದು ವರ್ಷಗಳಿಗಿಂತ ಹೆಚ್ಚು ಶಿಕ್ಷೆ ಅನುಭವಿಸಿದ್ರೆ ಆ ಅವರಿಗೆ ಅವರ ಶಾಸಕತ್ವ ರದ್ದಾಗುತ್ತೆ, ಯಾವುದೇ ಒಂದು ಇದು ರದ್ದಾಗುತ್ತೆ. ನ್ಯಾಯಾಲಯವು ಶಿಕ್ಷೆಯನ್ನ ತಡೆ ಹಿಡಿಯದ ಹೊರತು ಶಾಸಕ ಜನಾರ್ದನ್ ರೆಡ್ಡಿ ಅವರ ಅನರ್ಹತೆ ಮುಂದಿನ ಆರು ವರ್ಷಗಳ ಅವಧಿಯವರೆಗೆ ಮುಂದುವರಿಯುತ್ತದೆ. ಈ ಹಿನ್ನೆಲೆಯಲ್ಲಿ ಕರ್ನಾಟಕ ವಿಧಾನಸಭೆ ಒಂದು ಸ್ಥಾನ ಖಾಲಿಯಾಗಿದೆ ಅಂತ ಹೇಳಿ ಅಧಿಸೂಚನೆಯನ್ನು ಕೂಡ ಈಗಾಗಲೇ ಹೊರಡಿಸಲಾಗಿದೆ. ಗಾಲಿ ಜನಾರ್ದನ್ ರೆಡ್ಡಿ ಸುಮಾರು ಒಂದು ಲಕ್ಷ ಕೋಟಿ ರೂಪಾಯಿ ಒಂದು ಲಕ್ಷ ಕೋಟಿ ರೂಪಾಯಿಯಷ್ಟು ಆ ಅದಿರನ್ನ, ಕರ್ನಾಟಕದ ಅದಿರನ್ನ ಲೂಟಿ ಹೊಡೆದು ಅವರು ಸಾಗಿಸಿದ್ರು. ಇವರೆಲ್ಲ ಹಣವನ್ನ ಸುಪ್ರೀ ಸಿಂಗಾಪುರ್ ಸಿಂಗಾ ಏನು ಟ್ಯಾಕ್ಸ್ ಲೆಸ್ ಕಂಟ್ರಿ ಸಿಂಗಾಪುರ್ನಲ್ಲಿ ಹಣವನ್ನ ಹೂಡಿಕೆ ಮಾಡಿದ್ರು. ಇವತ್ತು ನಾನು ಈ ಪ್ರಕರಣವನ್ನ ಕುರಿತಂತೆ ಈ ಪ್ರಕರಣದ ವಿಚಾರಣೆ ನಡೆಸಿದ್ದಂತಹ ಒಬ್ಬ ನಿವೃತ್ತ I A S ಅಧಿಕಾರಿ ಜೊತೆ ಮಾತನಾಡ್ತಾ ಇದೆ. ಆ ಅಧಿಕಾರಿ ಆ ಆ ಒಂದು ಜನಾರ್ದನ್ ರೆಡ್ಡಿ ಅವರ ಮನೆಯಲ್ಲಿ ಏನೇನ್ ಆಸ್ತಿ ಇದೆ ಅಂತ ಹೇಳಿ ಮಾಡ್ಬೇಕಾದ್ರೆ, ಆ ಅದು ಪಟ್ಟಿ ಮಾಡ್ಬೇಕಾದ್ರೆ ಅವ್ರು ಕೇವಲ ಒಂದ್ ನಲವತ್ತು ರೂಪಾಯಿ ಎಂಬತ್ತು ರೂಪಾಯಿ ಕ್ಯಾಶ್ ಸಿಕ್ಕಿತ್ತಂತೆ. ಅಂದ್ರೆ ಅಷ್ಟು ಬಡವರು ಅಂತ ಅನ್ಕೋಬಿಡಿ. ಆದ್ರೆ ಅಲ್ಲಿ ಏನೇನ್ ಸಿಕ್ಕಿತ್ತು ಅಂದ್ರೆ ಕ್ರಿಸ್ಟಲ್ ಕ್ರಿಸ್ಟಲ್ ಮೆಟ್ಲುಗಳು, ಬೆಳ್ಳಿ, ಚಿನ್ನ, ವೈಡೂರ್ಯ, ಚಿನ್ನದ ಟಾಯ್ಲೆಟ್ಗಳು, ಮತ್ತು ಇವರು ಇವರು ಬಹಳ ಪ್ರೀತಿಯಿಂದ ಕರಿತಿದ್ದ ಅಮ್ಮ ಅಮ್ಮ ಅಂತ ಹೇಳ್ತಾ ಇದ್ದಂತಹ ಬಿಜೆಪಿಯ ನಾಯಕಿ ಸುಷ್ಮಾ ಸ್ವರಾಜ್. ಏನು ವರಲಕ್ಷ್ಮಿ ವರ ಮರ ವರಮಹಾಲಕ್ಷ್ಮಿ ಹಬ್ಬ ಬಂದಾಗೆಲ್ಲ ಏನು ಓಡೋಡ್ಕೊಂಡು ಓಡೋಡ್ಕೊಂಡು ಹೆಲಿಕಾಪ್ಟರ್ ಅಲ್ಲಿ ಬರೋರು, ಅವರು ಬಂದಂಗೆಲ್ಲ ಬಂದಂಗೆಲ್ಲ ಇವರು ಒಂದು ಕುಂಭ ಕುಂಭವನ್ನು ಕೊಟ್ಟು ಕೊಟ್ಟು ಕಳಿಸೋರು. ಆ ಕುಂಭ ಯಾವುದು ಅಂತಂದ್ರೆ ಪ್ಯೂರ್ಲಿ ಚಿನ್ನದಿಂದ ಮಾಡಿದ ಮುತ್ತು ಅವಳದಿಂದ ಆ ಅಲಂಕರಿಸಿದ ಚಿನ್ನದ ಕುಂಭವನ್ನ ಕೊಟ್ ಕೊಡ್ತಾ ಇದ್ರು ಇವರು. ಅಷ್ಟೇ ಯಾಕೆ, ತಿರುಪತಿ ತಿಮ್ಮಪ್ಪಂಗೆ ಇವರು ಜನಾರ್ದನ್ ರೆಡ್ಡಿ ಸಿಂಹಾಸನವನ್ನೇ ಕೂಡ ಉಡುಗೊರೆಯನ್ನ ಕೊಟ್ಟಿದ್ರು. ಅವ್ರ ಮನೇಲೆಲ್ಲ ಎಲ್ಲ ಚಿನ್ನದ ಸಿಂಹಾಸನಗಳು ಇದ್ವಂತೆ, ಅಧಿಕಾರಿ ನನ್ಗೆ ಹೇಳಿದ್ರು. ಸೊ ಎಲ್ಲ ಚಿನ್ನ ಎಲ್ಲ ಸಿಂಹಾಸನ ಮಾಡಿದ್ರು ಕೂಡ, ಅಂದ್ರೆ ಕಾಯ್ಖಾನೆ ಪಾಯ್ಖಾನೆ ಮಾಡಿ ಕುಂಡಿ ತೊಳ್ಕೊಳ್ಳೋಕು ಕೂಡ ಚಿನ್ನದ ಟಾಯ್ಲೆಟ್ ಚಿನ್ನದ ಟಾಯ್ಲೆಟ್ ಇಟ್ಕೊಂಡ್ರೆ ಸದ್ದಾಮ್ ಹುಸೇನ್ ಏನಾದ? ಸೊ ಹಾಗೆ ಜನಾರ್ದನ್ ರೆಡ್ಡಿ ಇವತ್ತು ಜೈಲಿಗೆ ಹೋಗ್ತಾ ಇದ್ದಾರೆ. ಅವರ ಶಾಸಕತ್ವ ರದ್ದಾಗಿದೆ, ಅವರ ಸಂಪತ್ತು ಯಾವುದು ಅವರನ್ನ ತಡೆಯಕ್ ಆಗಲ್ವಾ? ಮೋದಿ ಇವರನ್ನು ಕಾಪಾಡ್ತಾರ? ಪಾಪ ಮೋದಿನೇ ಸುಟ್ಟ, ಅವರು ಕುಂಡಿನೇ ಸುಡ್ತಾ ಇದೆ ಈಗ. ಯಾಕೆಂದ್ರೆ ಇವತ್ತು ಇಡೀ ಭಾರತದ ಉದ್ವಿಗ್ನ ಸ್ಥಿತಿ ಇದೆ. ಸೊ ಇಂತಹ ಸಂದರ್ಭದಲ್ಲಿ ಜನಾರ್ದನ್ ರೆಡ್ಡಿ ಅವರ ಶಾಸಕತ್ವ ರದ್ದಾಗಿದೆ ಮತ್ತು ಅವರ ಆಸ್ತಿ ಆಸ್ತಿಯನ್ನು ಮುಟ್ಟುಗೋಲು ಹಾಕ್ಬೇಕು ಅಂತ ಹೇಳಿ ಹಿರೇಮಠ್ ಸಾರಿ ಹಿರೇಮಠ್ ಮತ್ತು ಆ ನಿವೃತ್ತ ನ್ಯಾಯಮೂರ್ತಿ ಲೋಕಾಯುಕ್ತ ಸಂತೋಷ್ ಹೆಗಡೆ ಹೇಳ್ತಾ ಇದ್ದಾರೆ. ಇವ್ರೇನೇನು ಲೂಟಿ ಮಾಡಿದ್ರೋ ಅಷ್ಟು ಹಣವನ್ನು ಅವರ ಅವರ ಹೆಸರು ಇರ್ತಕ್ಕಂಥ, ಅವ್ರ ಕುಟುಂಬದಲ್ಲಿ ಇರ್ತಕ್ಕ ಆಸ್ತಿ ಅಷ್ಟು ಆಸ್ತಿಯನ್ನ ಸರ್ಕಾರಕ್ಕೆ ಮುಟ್ಟುಗೋಲು ಹಾಕೊಂಡು ಅದನ್ನ ಅದನ್ನ ವಶಪಡಿಸ್ಕೋಬೇಕು ಅಂತ ಹೇಳಿ ಹೇಳ್ತಾರೆ. ಸೊ ಇದನ್ನ ಬ್ರೇಕಿಂಗ್ ಅಪ್ಡೇಟ್ಸ್ ಅಂದ್ರೆ ಉಪ್ಪು ತಿಂದವ್ರು ನೀರು ಕುಡಿಲೇಬೇಕು ಅಂತ ಹೇಳ್ತಾರೆ. ಸೊ ಅವರ ಶಾಸಕತ್ವ ರದ್ದಾಗಿದೆ. ನೋಡೋಣ ಮುಂದೆ ಸುಪ್ರೀಂ ಕೋರ್ಟ್ ಹೋಗ್ತಾರ, ಹೈಕೋರ್ಟ್ ಹೋಗ್ತಾರ, ಅಲ್ಲೇನಾದ್ರು ಬೇರೆ ತೀರ್ಪು ಬರುತ್ತಾ ಅಂತ. ಆದ್ರೆ ಈಗಾಗಲೇ ನಾನು ಹೇಳ್ದಾಗೆ ಆ ಸುಪ್ರೀಂ ಕೋರ್ಟ್ ನ್ಯಾಯಾಲಯಗಳು ಅಷ್ಟು ಸುಲಭ ಅಲ್ಲ. ಈಗ ಒಂದೊಂದು ಕಾರ್ಯಕ್ರಮ ಕೊಟ್ಟಿದ್ದೀವಿ ನೋಡಿ, ಅದನ್ನ ಮರಿ.
SION ಚಾನೆಲ್ನ ನೋಡ್ತಾ ಇರಿ, ಸಬ್ಸ್ಕ್ರೈಬ್ ಆಗಿ, ಲೈಕ್ ಮಾಡಿ, ಶೇರ್ ಮಾಡಿ, ಮುಕ್ತ ಪತ್ರಿಕೋದ್ಯಮವನ್ನ ಬೆಂಬಲಿಸಿ.